ಮುಂದಕ್ಕೆ ಶ್ರೀಯುತ ವಾಲ್ಟರ್ ನಂದಳಿಕೆಯವರು, ಶತಾಯುಷಿ ಸ್ವಾತಂತ್ರ್ಯ ಹೋರಾಟಗಾರ, ಮಾಜಿ ಸಚಿವ ಶ್ರೀ ಭೀಮಣ್ಣ ಖಂಡ್ರೆ ಅವರ ಹೆಸರಿನ ದತ್ತಿನಿಧಿ ಪ್ರಶಸ್ತಿ. ಪ್ರಾಯೋಜಕರು ಶ್ರೀ ದೀಪಕ್ VK.
Walter Nandalike ಅಥವಾ ವಾಲ್ಟರ್ ಡಿಸೋಜಾ ನಂದಳಿಕೆ, ಬಹುಶಃ ಈ ಸಮಾರಂಭದಲ್ಲಿ ಭಾಗವಹಿಸಿದವರು ಅವರನ್ನು ನೋಡದವರು ಯಾರೂ ಇರಲಿಕ್ಕಿಲ್ಲ. ಡೈಜಿ ವರ್ಲ್ಡ್ ಚಾನೆಲ್ನಲ್ಲಿ ನಿರಂತರವಾಗಿ ನಮ್ಮ ಸಾಮಾಜಿಕ ಮಾಧ್ಯಮದ ಮೂಲಕ ನಮ್ಮ ಮುಂದೆ ಬರುವಂಥ Walter D'Souza Nandalike, Daijiworld media private ಲಿಮಿಟೆಡಿನ ಸಂಸ್ಥಾಪಕ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು. ಡೈಜಿ ವರ್ಲ್ಡ್ ಅಂತ ಹೇಳೋದು ಕರಾವಳಿ ಕರ್ನಾಟಕದ ಮಂಗಳೂರು ಮೂಲದ ಒಂದು ಮಾಧ್ಯಮ ಕಂಪನಿ. DaijiWorld.comನ ಯಶಸ್ಸಿನ ನಂತರ ಅವರು ಅವರ ಏಕಮಾಲೀಕತ್ವದ ಸಂಸ್ಥೆಯನ್ನು ಖಾಸಗಿ ನಿಯಮಿತ ಕಂಪನಿಯಾಗಿ ಪರಿವರ್ತಿಸಿದ್ದಾರೆ ಮತ್ತು ಸಮಾನ ಮನಸ್ಕ ಸ್ನೇಹಿತರು ಹೊಸ ಕಂಪನಿಯಲ್ಲಿ ಹೂಡಿಕೆಯನ್ನು ಮಾಡಿದ್ದಾರೆ. 2007ರಲ್ಲಿ ವಾಲ್ಟರ್ ಅವರು ಮಂಗಳೂರಿನಲ್ಲಿ ಇಂಟರ್ನೆಟ್ ಟಿವಿ ಪರಿಕಲ್ಪನೆಯನ್ನು ಪರಿಚಯಿಸಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ಮಂಗಳೂರಿನ ಮೊಟ್ಟ ಮೊದಲ ಇಂಟರ್ನೆಟ್ ಟೆಲಿವಿಷನ್ ಟಿವಿ ಡೈಜಿ ವರ್ಲ್ಡನ್ನು ಅವರು ಪ್ರಾರಂಭಿಸಿದರು. ಮಂಗಳೂರು, ಬೆಂಗಳೂರು, ಮುಂಬೈ, ದೋಹಾ, ದುಬೈ ಅಲ್ಲದೆ ಪ್ರಪಂಚದ ವಿವಿಧೆಡೆಗಳಿಂದ ವಿಶೇಷ ಕಾರ್ಯಕ್ರಮಗಳನ್ನು ತನ್ನ ವಾಹಿನಿಯಲ್ಲಿ ಪ್ರಸಾರ ಮಾಡಿದ ಕೀರ್ತಿ ಇವರಿಗೆ. 2014ರಲ್ಲಿ ಡೈಜಿ ವರ್ಲ್ಡ್ 24x7 TV channel ಆರಂಭಿಸಿದರು. ಇದು ಕರಾವಳಿ ಕರ್ನಾಟಕದಾದ್ಯಂತ ಸಂಚಲನ ಸೃಷ್ಟಿಸಿತ್ತು. ಕನ್ನಡ, ತುಳು, ಬ್ಯಾರಿ, ಕೊಂಕಣಿ ಭಾಷೆಗಳಲ್ಲಿ ಕಾರ್ಯಕ್ರಮ ನೀಡುವ ಮೂಲಕ ಕರ್ನಾಟಕದ ಮೊದಲ ಬಹುಭಾಷಾ ಚಾನೆಲ್ ಆಗಿಯೂ ದಾಖಲೆ ನಿರ್ಮಿಸಿದೆ. ಪ್ರಸ್ತುತ ಡೈಜಿ ವರ್ಲ್ಡ್ ಮಂಗಳೂರು, ಉಡುಪಿ, ಮುಂಬೈ, ದುಬೈಯಲ್ಲಿ ಕಚೇರಿಗಳನ್ನು ಕೂಡ ಹೊಂದಿದೆ. ಸಂಸ್ಥೆ ಮೂಲಕ ಬಹುಕೋಟಿ ರೂಪಾಯಿಗಳ ಸಾಮಾಜಿಕ ಸೇವೆಯನ್ನು ಕೂಡ ಮಾಡಿದ್ದಾರೆ, ಮಾಡುತ್ತಲೇ ಬಂದಿದ್ದಾರೆ. ತಮಗಿದು ಪ್ರೀತಿಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ನಮ್ಮ ದತ್ತಿನಿಧಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ.
ಮುಂದಿನ ಸನ್ಮಾನಿತರು ಶ್ರೀ HP Madan Gowda, doctor Sudhakar Shetty Pune, ಹಿರಿಯ ಮಕ್ಕಳ ತಜ್ಞರು ನೀಡುವ ದತ್ತಿನಿಧಿ ಪ್ರಶಸ್ತಿ.